Hello everyone, welcome to Suchisgkchannel. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಜಿ ಕೆ ಕ್ವೆಶನ್ಸ್ಗಳನ್ನು ಡಿಸ್ಕಸ್ ಮಾಡೋಣ. ಅದೇ ರೀತಿ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮೊದಲನೇ ಪ್ರಶ್ನೆ ಹೀಗಿದೆ: ಪ್ಲಾಸ್ಟಿಕ್ ಅನ್ನು ಕಂಡುಹಿಡಿದವರು ಯಾರು? Who discovered plastic? Option A Leo Baekeland, option B Alfred Nobel, option C John Dalton, D ಮೇಲಿನ ಯಾವುದೂ ಅಲ್ಲ. The right answer is option A Leo Baekeland. ಇವರು ಪ್ಲಾಸ್ಟಿಕ್ ಅನ್ನು ಕಂಡುಹಿಡಿದರು. ಎರಡನೇ ಪ್ರಶ್ನೆ ಹೀಗಿದೆ: ಮುತ್ತನ್ನು ಸೃಷ್ಟಿಸುವ ಸಮುದ್ರದ ಜೀವಿ ಯಾವುದು? Which marine creature produces pearls? Option A oyster, B clams, C jellyfish and D none of the above. The right answer is option A oyster. ಇದು ತಮ್ಮ ದೇಹದೊಳಗೆ ಮುತ್ತುಗಳನ್ನು ರೂಪಿಸುವಂತಹ ವಿಶೇಷವಾದಂತಹ ಪ್ರಕ್ರಿಯೆಯನ್ನು ಹೊಂದಿದೆ. ಈ ಮುತ್ತುಗಳು ರೂಪುಗೊಳ್ಳಲು ಹಲವು ವರ್ಷಗಳ ಸಮಯವೇ ಬೇಕಾಗುತ್ತದೆ. ಹೆಚ್ಚು ಸಮಯವನ್ನು ತೆಗೆದು ತೆಗೆದುಕೊಳ್ಳುವುದರಿಂದ ದೊಡ್ಡದಾದಂತಹ ಮುತ್ತುಗಳು ರೂಪುಗೊಳ್ಳುತ್ತವೆ. ಮೂರನೇ ಪ್ರಶ್ನೆ, ಜಗತ್ತಿನಲ್ಲಿ ಎಷ್ಟು ಬಗೆಯ ಸಸ್ಯ ಪ್ರಭೇದಗಳಿವೆ ಎಂದು ಅಂದಾಜಿಸಲಾಗಿದೆ? How many types of plants are there in the world? Option A three lakh fifty thousand, option B three lakh ninety one thousand, option C three lakh thirty thousand, D three lakh. The right answer is option B three lakh ninety one thousand. ಪ್ರಪಂಚದಲ್ಲಿ ಎಷ್ಟು ವಿಧದ ಸಸ್ಯಗಳಿವೆ ಎಂಬುದನ್ನು ನಿಖರವಾಗಿ ಹೇಳುವುದು ಕಷ್ಟ. ಆದರೆ ವಿಜ್ಞಾನಿಗಳ ಪ್ರಕಾರ ಸುಮಾರು three lakh ninety one thousand ವಿಧದ ಸಸ್ಯಗಳಿವೆ ಎಂದು ಅಂದಾಜಿಸಲಾಗಿದೆ. ನಾಲ್ಕನೇ ಪ್ರಶ್ನೆ, ಜಗತ್ತಿನಲ್ಲಿ ಬಂಗಾರ ಉತ್ಪಾದನೆಯಲ್ಲಿ ಪ್ರಥಮ ಸ್ಥಾನ ಹೊಂದಿದ ದೇಶ ಯಾವುದು? Which country holds the first position in gold production in the world? Option A India, B Sri Lanka, C Dubai, D China. The right answer is D China. China ದೇಶವು ವರ್ಷಕ್ಕೆ ಸುಮಾರು ಮುನ್ನೂರ ಎಪ್ಪತ್ತು ಮೆಟ್ರಿಕ್ ಟನ್ ಚಿನ್ನವನ್ನು ಉತ್ಪಾದಿಸುತ್ತದೆ. ಅಲ್ಲದೆ ಇದು ವಿಶ್ವದ ಒಟ್ಟು ಉತ್ಪಾದನೆಯ ಸುಮಾರು ಹತ್ತು ಪರ್ಸೆಂಟ್ ಚಿನ್ನವನ್ನು ಚೀನಾದಲ್ಲಿಯೇ ಉತ್ಪಾದಿಸಲಾಗುತ್ತದೆ. ಐದನೇ ಪ್ರಶ್ನೆ, ದಕ್ಷಿಣ ಆಫ್ರಿಕಾ ದೇಶದ ಪಿತಾಮಹ ಯಾರು? Who is the father of the nation of South Africa? Option A Jacob Zuma, option B Steve Biko, option C Nelson Mandela, D ಮೇಲಿನ ಯಾವುದೂ ಅಲ್ಲ.
The right answer is option C Nelson Mandela. South ಆಫ್ರಿಕಾದ ರಾಷ್ಟ್ರಪಿತ ಎಂದು ನೆಲ್ಸನ್ ಮಂಡೇಲಾ ಅವರನ್ನು ಕರೆಯಲಾಗುತ್ತದೆ. ಆರನೇ ಪ್ರಶ್ನೆ, ಭಾರತದ ಮೆಟ್ರೋ ರೈಲಿನ ಪಿತಾಮಹ ಯಾರು? Who is the metro man of India? Option A Shivendra Singh, B E Sreedharan, C J R Gupta, D ಮೇಲಿನ ಯಾವುದೂ ಅಲ್ಲ. The right answer is option B E Sreedharan. ಭಾರತದ ಮೆಟ್ರೋ ಮ್ಯಾನ್ ಎಂದು ಇ ಶ್ರೀಧರನ್ ಅವರನ್ನು ಕರೆಯಲಾಗುತ್ತದೆ. ಇವರು ಸಿವಿಲ್ ಇಂಜಿನಿಯರ್ ಹಾಗೂ ರಾಜಕಾರಣಿಯಾಗಿದ್ದರು. ಏಳನೇ ಪ್ರಶ್ನೆ, ವಿಶ್ವದಲ್ಲಿ ಎರಡನೇ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವ ಖಂಡ ಯಾವುದು? Which is the second most populous continent in the world? Option A Africa, B North America, C Europe, D Asia. The right answer is option A Africa. Africa ದೇಶವು ವಿಶ್ವದಲ್ಲೇ ಎರಡನೇ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂತಹ ಖಂಡವಾಗಿದೆ. ಹಾಗೆಯೇ ಆಫ್ರಿಕಾ ಖಂಡವು ವಿಶ್ವದ ಎರಡನೇ ಅತಿ ದೊಡ್ಡ ಭೂಖಂಡವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಪ್ರೆಸ್ ಮಾಡಿದರೆ ನಾನು ಹಾಕುವ ಎಲ್ಲ ವಿಡಿಯೋ ನಿಮಗೆ ತಲುಪುತ್ತದೆ. ಈ ವಿಡಿಯೋ ನೋಡಿ.